ನೋಡಿ, ನಾವು ಇವತ್ತು ಏನೇ ಮಾಡಿದ್ರೂ ನೆಮ್ಮದಿಯನ್ನು ಹುಡುಕ್ತಾ ಇದ್ದೀವಿ. ಪ್ರತಿಯೊಬ್ಬರೂ ನೆಮ್ಮದಿಯನ್ನು ಹುಡುಕ್ತಾ ಇದ್ದೀರಿ. ನಿಮ್ಮ ಹತ್ರ ಕಾರಿದೆ, ಮನೆ ಇದೆ, ಬಂಗ್ಲೆ ಇದೆ, ಆಸ್ತಿ ಇದೆ, ಎಲ್ಲವೂ ಇದೆ. ನೆಮ್ಮದಿಯನ್ನು ಕಳ್ಕೊಂಡವ್ರು ತುಂಬ ಜನ ಇದ್ದಾರೆ. ಅವರು ಇವತ್ತು ಆ ನೆಮ್ಮದಿಯನ್ನು ಹುಡುಕಾಗಿ ಯಾತ್ರೆಗಳು, ತೀರ್ಥಯಾತ್ರೆಗಳು, ಪ್ರವಾಸ ಅಂತೆಲ್ಲ ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಆಮೇಲೆ ಎಷ್ಟೋ ರೆಸಾರ್ಟ್ಗಳು ಅವು ಇವೆಲ್ಲ ಅದಕ್ಕಾಗಿಯೇ ಸೃಷ್ಟಿಯಾಗಿವೆ, ಅದೇನು ತಪ್ಪೇನಿಲ್ಲ ನಾನು ಹೇಳ್ತಾ ಇರೋದು. ಆದರೆ ಅದು ಪರ್ಮನೆಂಟ್ ಅಲ್ಲ, ಅದು ತಾತ್ಕಾಲಿಕ. ಅಲ್ಲಿ ಹೋದರೆ ನಿಮಗೆ ಹಣನೂ ಖರ್ಚಾಗುತ್ತೆ, 1-2 ದಿನದಲ್ಲಿ ನೆಮ್ಮದಿ ಪುನಃ ಅದನ್ನು ಮರಳಿ ವಾಪಸ್ ತಗೊಳಕ್ಕಾಗಲ್ಲ. ಅದರ ಬದಲು ನೀವು ನಿಮ್ಮ ಜಮೀನಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಸೃಷ್ಟಿ ಮಾಡಿದ್ದಾರೆ ನೋಡಿ, ಪ್ರಕೃತಿಯಲ್ಲಿ ಸಹಜವಾಗಿ. ಇದನ್ನೇ ನಾನು ನಿಮಗೆ 5,000 10,000 ತಗೊಂಡು ರೆಸಾರ್ಟಲ್ಲಿ ತೋರಿಸೋದು. ನೀವು 1 ಎಕರೆ 2 ಎಕರೆ ಜಮೀನಲ್ಲಿ ಒಂದು ಇಷ್ಟಾಗಲೋ ಜಾಗ ನಿಮಗೆ ವೇಸ್ಟ್ ಅಂತ ಕಾಣ್ಬೋದು. ನೋಡಿ, ಪ್ರಕೃತಿಯಲ್ಲಿ ಬಂದ ಕಲ್ಲನ್ನು ಯಾವುದನ್ನು ವೇಸ್ಟ್ ಮಾಡದೆ ಅವ್ರು ಇದನ್ನು ಒಂದು ಪಾಂಡ್ ಥರ ಮಾಡ್ಕೊಂಡು ನೆಕ್ಸ್ಟ್ ಇದಕ್ಕೆಲ್ಲ ನೀರೆಲ್ಲ ತುಂಬಿಸ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಈ ರೀತಿಯ ಪ್ರಕೃತಿಯನ್ನು ನಾವು ನಾಶ ಮಾಡ್ದೇ ಇದು ಬಂದಿರೋದು ಸಮೇತ ನಾವು ಯಾವ ರೀತಿ ಬೇಕೋ ಆ ರೀತಿ ನಮಗೆ ಬಳಸ್ಕೊಂಡ್ರೆ ನಾವು ಪ್ರಕೃತಿಯನ್ನು ಉಳಿಸ್ದಂಗೆ ಆಗ್ತದೆ. ಮತ್ತು ನಾವೆಲ್ಲರೂ ಎಲ್ಲೆಲ್ಲೋ ರೆಸಾರ್ಟಲ್ಲಿ ಹೋಗೋದು, ನಾವೇ 1 ಎಕರೆ 2 ಎಕರೆ ಜಮೀನು ತಗೊಂಡು ನಮ್ಮದೇ ಆದ ಸ್ವರ್ಗವನ್ನು ನಾವು ಸೃಷ್ಟಿ ಮಾಡ್ಕೊಳ್ಳೋದ್ರಲ್ಲಿ ನಾವು ಯಾವತ್ತೂ ಹಿಂಜರಿಬಾರ್ದು. ಪ್ರತಿಯೊಬ್ಬರ ಹತ್ರ ಹಣ ಎಷ್ಟೇ ಇರ್ಬೋದು, ಆದರೆ ನೀವು ನೆಮ್ಮದಿಗಾಗಿ ಎಲ್ಲೆಲ್ಲೋ ಅಲಿಯೋ ಬದಲು ನೀವೇ ನಗರದಿಂದ, ಬೆಂಗಳೂರು ಮೈಸೂರು ನಗರದಿಂದ ದೂರ 1 ಎಕರೆ 2 ಎಕರೆ ಜಮೀನು ತಗೊಂಡು ಇಂಥ ವಾತಾವರಣದಲ್ಲಿ ಇದ್ದರೆ ನಿಮ್ಮ ಆರೋಗ್ಯ, ಆಯಸ್ಸು ಎರಡೂ ವೃದ್ಧಿಯಾಗ್ತದೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. KGF ತೋಟದಲ್ಲಿ ಇಂಚಿಂಚು ಜಾಗವನ್ನು ಅವರೆಲ್ಲೂ ವೇಸ್ಟ್ ಮಾಡ್ಕೊಂಡಿಲ್ಲ. ಆ ರೀತಿಯ ಒಂದು ವ್ಯವಸ್ಥೆ ಮಾಡ್ಕೊಂಡು ಈಗ ನಾನು ನಿಂತಿರೋದು ಇದು ಸಂಪು. ಈ ಸಂಪು ತಂಪಾಗಿರಲಿ ಅಂದ್ಬಿಟ್ಟು ಒಂದು ಮೇಲ್ಗಡೆ ಒಂದು ರೂಫನ್ನು ಹಾಕೊಂಡಿದ್ದಾರೆ. ಮತ್ತು ಅಲ್ಲಿ ಸ್ಟಾರ್ಟರ್ದು ಒಂದು ಮೋಟ್ರಲ್ಲಿ ಇಟ್ಕೊಂಡಿದ್ದಾರೆ. ಈ ಸಂಪಲ್ಲಿ ಒಂದು 15,000 ರಿಂದ 20,000 ಲೀಟರ್ ನೀರು ಸ್ಟಾಕ್ ಆಗಿರ್ತದೆ. ಇದನ್ನು ಮನೆ ಬಳಕೆಗೂ ಮಾಡ್ಬೋದು, ಲೇಬರ್ ಕ್ವಾರ್ಟರ್ಸು ಬಳಸ್ಕೊಳ್ಬೋದು. ಆಮೇಲೆ ನಮ್ಗೆ ಬೇಕಾದಂಥ ಸ್ವಿಮ್ಮಿಂಗ್ ಪೂಲ್ಗೂ ಇದಕ್ಕೂ ಬೇಕಾದ್ರೆ ನೀರನ್ನ ಸ್ವಿಮ್ಮಿಂಗ್ ಪಾಂಡ್ಗೂ ಬೇಕಾದ್ರೆ ಇದನ್ನು ಬಳಸ್ಕೊಳ್ಬೋದು. ಅದ್ರ ಮೇಲೆ ನೋಡಿ ಈ ರೀತಿ ಒಂದು ಮೇಲ್ಗಡೆ ಒಂದು ರೂಫ್ ಹಾಕಿದ್ದಾರೆ. ನಿಮ್ಗೆ ಏನಾದರೂ ಕೆಲವೊಮ್ಮೆ ರಾತ್ರಿ ಇಲ್ಲಿ ಮಲಗ್ಬೋದು, ಒಳ್ಳೆ ನಿದ್ದೆ ಬರ್ತದೆ ಇಲ್ಲಿ ಮಲಗಿದ್ರೆ. ಮತ್ತು ಬೇಸಿಗೆಯಲ್ಲಿ ಇಲ್ಲಿ ಕುತ್ಕೊಂಡ್ರೆ ಒಳ್ಳೆಯ ಗಾಳಿನೂ ಬರ್ತದೆ. ಮತ್ತು ನಾವು ಮುಂದೆ ತೋಟ ಅದು ಡೆವಲಪ್ ಆದಮೇಲೆ ಇಲ್ಲಿ ಕುಳಿತುಕೊಂಡು ಅದನ್ನು ಆರಾಮಾಗಿ ನೋಡ್ಬೋದು. ಹೀಗೆ ಇಲ್ಲಿ ಇಂಚಿಂಚು ಜಾಗವನ್ನು ಸಮೇತ ಒಂದೊಂದು ಹೇಗೆ ಇದೆ, ಪ್ರಕೃತಿಗೆ ತೊಂದರೆ ಆಗದಾಗೆ ಯಾವ ರೀತಿಯಲ್ಲಿ ನಾವು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದಕ್ಕೆ ಇದೆಲ್ಲ ಒಂದೊಂದು ಸಣ್ಣ ಸಣ್ಣ ಉದಾಹರಣೆಗಳು. ಇದನ್ನೆಲ್ಲ ನಿಮಗೆ ಪ್ರಚಾರಕ್ಕಾಗಿ ತೋರಿಸ್ತಾ ಇಲ್ಲ ಆದ್ಮೇಲೆ ತಿಳ್ಕೊಳ್ಳಿ. ಇವತ್ತು ನಿಮಗೆ ನೆಮ್ಮದಿ, ಆರೋಗ್ಯ ಅನ್ನೋದು ಭಾಳ ಮುಖ್ಯ. ಅದಕ್ಕೆ ನೀವು ಎಲ್ಲೆಲ್ಲೋ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ, ದೊಡ್ಡ ದೊಡ್ಡ ರೆಸಾರ್ಟ್ಗಳಲ್ಲಿ, ದೊಡ್ಡ ದೊಡ್ಡ ನ್ಯಾಚುರೋಪತಿ ಸೆಂಟರ್ಗಳಲ್ಲಿ ಪಡ್ಕೋ ಬದಲು ನೀವೇ ನಿಮ್ಮ ನಿರ್ಮಾಪಕರು, ನೀವೇ ಸ್ವರ್ಗವನ್ನು ಸೃಷ್ಟಿ ಮಾಡ್ಕೊಳ್ಳೋದು ನಿಮ್ಮ ಕೈಲೇ ಇರೋದು, ನರಕವನ್ನು ಸೃಷ್ಟಿ ಮಾಡ್ಕೊಳ್ಳೋದು ನಿಮ್ಮ ಕೈಲೇ ಇರೋದು. ನಿಮಗೆಲ್ಲ ಒಳ್ಳೆಯದಾಗಲಿ, ನೀವೆಲ್ಲರೂ ಪ್ರಯತ್ನ ಪಡಿ.
ನಿಮ್ಮ ಕೈಯಲ್ಲಿ ಆ ರೀತಿಯ ಆರ್ಥಿಕ ಸಹಾಯ ಇಲ್ಲದಿದ್ದರೂ ಪರವಾಗಿಲ್ಲ, ನಾನು ಈ ರೀತಿ ತೋಟ ಮಾಡ್ತಾಯಿದ್ದೀನಿ, ನಾನು ಮಾಡಬೇಕು ಅಂತೇಳಿ ಒಂದು ಮನಸ್ಸಿನಲ್ಲಿ ಒಂದು ದೃಢ ಸಂಕಲ್ಪ ಮಾಡಿ, ಅದಕ್ಕೆ ಬೇಕಾದ ಸಹಾಯ ಎಲ್ಲ ಕಡೆಯಿಂದ ಬರ್ತದೆ. ನಿಮಗೆ ಬೇಕು, ನಾನು ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ದೃಢವಾಗಿ ಇಟ್ಕೊಳ್ಳಿ, ಖಂಡಿತ ನಿಮ್ಮಿಂದ ಸಾಧ್ಯ. ಇದ್ರ ಬಗ್ಗೆ ನಿಮಗೆ ಅನೇಕ ಸಾರಿ ಹೇಳಿದ್ದೀನಿ. ಎಕ್ಕದಲ್ಲಿ ನಮಗೆ ಎರಡು ಥರ ಎಕ್ಕ ಬರ್ತದೆ, ಒಂದು ಬಿಳಿದು, ಇನ್ನೊಂದು ನೀಲಿ ಕಲರು. ಅದು ಎರಡನ್ನೂ ನೀವು ಬಿಳಿದು ದೇವರ ಪೂಜೆ ಮಾಡೋದು, ಇನ್ನೊಂದನ್ನು ಹಾಗೆ ಬಿಟ್ಬಿಡೋಂತಲ್ಲ. ಎರಡರಲ್ಲೂ ಔಷಧಿ ಗುಣಗಳು ಸೇಮ್ ಆಗಿದೆ. ಹೇಗೆ ನಮಗೆ ಹುಬ್ಳಿ ಧಾರವಾಡ ಕಡೆ ಒಂದು ಹೇಳ್ತಾರೆ, ಎಕ್ಕ ಇರೋ ಕಡೆ ರೊಕ್ಕಕ್ಕೆ ಬರ ಇಲ್ಲ ಅಂತೇಳಿ. ನಮ್ಮ ಕೃಷಿಯಲ್ಲಿ NPKನೇ ನಮಗೆ ಪ್ರಾಧಾನ್ಯವಾಗಿ ನಾವು ತಿಳ್ಕೊಂಡಿದ್ದೀವಿ. ಅದು ಬಿಟ್ಟುಬಿಟ್ಟು ಅನೇಕ ರೀತಿಯ ರಾಸಾಯನಿಕ ವಸ್ತುಗಳು ನಮ್ಮ ಜಮೀನಿಗೆ ಬೇಕು. ಅದರಲ್ಲೂ ವಿಶೇಷವಾಗಿ ನಮಗೆ ಎಕ್ಕದಲ್ಲಿ ಜಿಂಕ್ ಮತ್ತು ಬೋರಾನ್ ಅಂತ ಇದೆ. ನಿಮ್ಮ ಜಮೀನಲ್ಲಿ ಭೂಮಿಗೆ ಹುಳ ಬೀಳೋಕ್ಕೆ ಮೂಲ ಕಾರಣ ಆ ಜಿಂಕು ಮತ್ತು ಬೋರಾನ್ ಅಂಶ ಕಡಿಮೆ ಇದ್ದಾಗಲೂ ನಿಮ್ಮ ಜಮೀನಿಗೆ ಯಥೇಚ್ಛವಾಗಿ ಹುಳ ಬೀಳಲಿಕ್ಕೆ ಅವಕಾಶ ಇರ್ತದೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಜಮೀನಿನಲ್ಲಿ ಇರುವಂಥ ಎಕ್ಕದ ಗಿಡಗಳನ್ನು ಯಾವಾಗಲೂ ಕಡಿದು ನಾಶ ಮಾಡಬೇಡಿ. ಅದನ್ನು ನಾವು ಕೃಷಿಯಲ್ಲಿ ಬಳಸ್ಕೊಳ್ಬೇಕು. ಈಗ ಉದಾಹರಣೆಗೆ ನಾವು ತುಂಬ ಜನ ಇವತ್ತೆಲ್ಲ ನಮ್ಮಲ್ಲೆಲ್ಲ ಶುಗರ್ ಪೇಷೆಂಟ್ ಇದ್ದಾರೆ. ಆ ಶುಗರ್ ಪೇಷೆಂಟು ಒಂದು ಎಕ್ಕದ ಎಲೆನ ತಗೊಂಡು ಪಾದಕ್ಕೆ ಹಾಕ್ಬಿಟ್ಟು ಸಾಕ್ಸ್ ಹಾಕ್ಕೊಂಡು ರಾತ್ರಿ ಮಲ್ಕೊಂಡ್ರೆ ಬೆಳಿಗ್ಗೆ ಹೊತ್ತಿನಲ್ಲಿ ಅವ್ರದ್ದು ಶುಗರು ನಾರ್ಮಲ್ಗೆ ಬರುತ್ತೆ. ಇದು ತುಂಬ ಜನ ಪ್ರಾಕ್ಟಿಕಲ್ ಮಾಡಿ ತಗೊಂಡಂಥ ಒಂದು ಅನುಭವ. ಅದನ್ನು ನಾನು ಬರೆದಿರುವಂಥ ಪುಸ್ತಕದಲ್ಲಿ ನನ್ನ ಆರೋಗ್ಯ ನನ್ನ ಆಹಾರ ನನ್ನ ಜವಾಬ್ದಾರಿ ಅನ್ನೋ ಪುಸ್ತಕದಲ್ಲೂ ನಾವು ಇದನ್ನು ಹೇಳಿದ್ದೀವಿ. ಪದೇ ಪದೇ ಯಾಕೆ ಹೇಳ್ತೀವಿ ಅಂದರೆ ನಿಮಗೆ ಒಂಥರ ಕುವೆಂಪು ಅವ್ರು ಹೇಳ್ದಂಗೆ ಸತ್ತಂತಿಯರನ್ನು ಬಡಿದೆಚ್ಚರಿಸು, ಆಗಾಗ ಆಗಾಗ ಹೇಳ್ತಾನೆ ಇರಬೇಕು, ಹೇಳ್ದಾಗಲೇ ನಿಮ್ಗೆ ಮನಸ್ಸಾಗುತ್ತೆ. ಮತ್ತು ಎರಡನೇದು, ಇದು ಎಲೆ ಒಣಗಿ ನೆಲಕ್ಕೆ ಬಿದ್ದ ಮೇಲೆ ಇದು ಒಣಗ್ತದೆ ನೋಡಿ, ಒಣಗಿ ಈ ರೀತಿ ಒಂಥರ ಶಬ್ದ ಬರ್ತದೆ ನೋಡಿ, ಕರಮ್ ಕರಮ್ ಅಂತ ಶಬ್ದ ಬರ್ತದೆ ನೋಡಿ. ಇದನ್ನು ನೀವು ಮನೆಯಲ್ಲಿ ನಿಮ್ಮ ದೇಶಿ ಹಸುವಿನ ತೊಪ್ಪೆ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನು ಒಣಗಿಸಿ ಸಂಜೆ ಹೊತ್ತಿನಲ್ಲಿ ನಿಮ್ಮ ಮನೇಲಿ ಇದನ್ನು ಹಾಕಿದರೆ ಮನೆಗೆ ಸೊಳ್ಳೆ ಬರೋದಿಲ್ಲ. ಮರುದಿನ ಉಳಿದಿದ್ದ ಬೂದಿಗೆ ನೀವು ಒಂದು 100 ಗ್ರಾಮ್ ಬೂದಿಗೆ 50 ಗ್ರಾಮ್ ರಾಕ್ ಸಾಲ್ಟು, 25 ಗ್ರಾಮ್ ಪೆಪ್ಪರ್ ಹಾಕಿ ಇಟ್ಕೊಂಡ್ರೆ ನಿಮಗೆ ಒಂದು 6 ತಿಂಗಳಿಗೆ ಹಲ್ಲು ಉಜ್ಜೋಕ್ಕೆ ಹಲ್ಲು ಪೌಡ್ರ್ ಆಗ್ತದೆ. ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇರೋರೆಲ್ಲ ಇದ್ರದ್ದು ಪೌಡರಿಂದ ಹಲ್ಲು ಉಜ್ಜಿದ್ರೆ ತುಂಬ ಅನುಕೂಲ ಬರ್ತದೆ. ಮತ್ತು ನೀವು ಇದನ್ನು ಜಮೀನಿನಲ್ಲಿ ಎಷ್ಟೇ ಇದನ್ನ ಯಾರಿಗೂ ಇದಕ್ಕೆ ಗೊಬ್ಬರ ಹಾಕೋ ಅವಶ್ಯಕತೆಯೇ ಇಲ್ಲ. ನೀವು ಅದನ್ನ ಎಷ್ಟು ಕಡಿದು ಕಡಿದು ಮಾಡ್ತಾ ಇರ್ತೀರ ಅದು ಅಷ್ಟಷ್ಟು ನಿಮ್ಗೆ ಬರ್ತಾ ಇರ್ತದೆ. ಎಕ್ಕದ ಗಿಡವನ್ನು ನಿಮ್ಮ ಜಮೀನಲ್ಲಿ ಆದಷ್ಟು ಇಟ್ಕೊಳ್ಳಿ. ನಿಮ್ಮ ಪ್ರತಿ ಗಿಡ ನೆಡುವಾಗ ರೈತರು ಒಂದು ಗಿಡಕ್ಕೆ 4 ಎಕ್ಕದೆಲೆ ಹಾಕಲೇಬೇಕು. ಒಂದು ವೇಳೆ ನಾವು ಈಗಾಗಲೇ ನಟ್ಟುಬಿಟ್ಟಿದ್ದೀವಿ, ಇನ್ನು ಹಾಕೋಕ್ಕಾಗಲಿಲ್ಲ ಅಂದರೆ ನೀವು ಎಲೆನ ತಗೊಂಡು ಬಂದು ನೀರಲ್ಲಿ ಕೊಳೆ ಹಾಕಿ ಇಟ್ಕೊಂಡು ಆ ನೀರನ್ನು ಗಿಡಗಳಿಗೆ ಕೊಡ್ಬೋದು. ಮತ್ತು ನಿಮ್ಮ ಜಮೀನಲ್ಲಿ ಎಂಥ ಹುಳ ಬಂದಿರಲಿ ಆ ಹುಳಕ್ಕೆ ಎಕ್ಕದೆಲೆಯನ್ನು ಕೊಳೆ ಹಾಕಿಸಿ, ಉಗುನಿ ಅಂಪು ಎಕ್ಕದೆಲೆ ಎರಡನ್ನ ಕೊಳೆ ಹಾಕಿಸಿ ಅದ್ರ ನೀರನ್ನು 15 ಲೀಟ್ರ್ ನೀರಿಗೆ 1 ಲೀಟ್ರ್ ಇದ್ರದ್ದು ಕಷಾಯವನ್ನು ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಎಂಥ ಹುಳನೂ ನಾರ್ಮಲ್ಗೆ ನಿಯಂತ್ರಣಕ್ಕೆ ಬರ್ತದೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ.
ನೋಡಿ, ನಮ್ಮ ಭೂಮಿಯ ಪ್ರಕೃತಿಯಲ್ಲಿ ಏನಿದೆ ಅಂದರೆ, ಭೂಮಿ ಇರೋದು 3ರಲ್ಲಿ 1 ಭಾಗ, ಬಾಕಿ ಉಳಿದಿದ್ದು 2 ಭಾಗ ನೀರು. ಹಾಗೆ ನಮ್ಮ ದೇಹದಲ್ಲೂ ಅಷ್ಟೇ, ಹೆಚ್ಚಿನ ಭಾಗ ಇರೋದು ನೀರು, ಉಳಿದ ಭಾಗದಲ್ಲಿ ಮಾಂಸಖಂಡಗಳು ಸೇರಿಕೊಂಡಿದೆ. ಹಾಗೆ ನಾವು ಕೃಷಿ ಮಾಡುವಾಗ ನಮ್ಮ ಜಮೀನಲ್ಲಿ ಒಂದು 10% ನಾವು ಕಾಡು ಬಿಟ್ಕೊಳ್ಬೇಕು ಯಾವಾಗಲೂ. ಹೇಗೆ ಭೂಮಿಯಲ್ಲಿ ನಾವು ಹೇಳ್ತೀವಿ 33% ಅರಣ್ಯ ಉಳಿಬೇಕು ಅಂದ್ಬಿಟ್ಟು, ಅದು ಬರೀ ದಾಖಲೆಯಲ್ಲಿ ಘೋಷಣೆಯಲ್ಲಿ ಮಾತ್ರ ಆಗಿದೆ ಅಷ್ಟೇ. ಅದೇ ನಾವು ನಮ್ಮ ತೋಟ ಮಾಡುವಾಗ ಒಂದು 30% ನಾವು ಒಂದು ಕಾಡು ಅಂತ ಬಿಟ್ಕೊಳ್ಳೋದಕ್ಕೆ ಆಗದೇ ಇದ್ದರೆ ಒಂದು 10% ಆದರೂ ನಾವು ಅದನ್ನು ಒಂಥರ ಕಾಡು ರೂಪದಲ್ಲಿ ಬಿಟ್ಕೊಳ್ಬೇಕು. ಇನ್ನು ಅದರಲ್ಲಿ ಒಂದು ಮನೆ ಒಂದು ನಾವು ಮಾಡ್ಕೊಂಡಿದ್ದೀವಿ. ಈಗ ನೋಡಿ, ಒಂದು ಲೇಬರ್ ಕ್ವಾರ್ಟರ್ಸ್ ಅಂತ ಒಂದು ಚಿಕ್ಕದಾಗಿ ಒಂದು ಕ್ವಾರ್ಟರ್ಸ್ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ನಾವು ಏನು ಮಾಡಬೇಕು, ಒಂದು 10 ಗುಂಟೆಯಷ್ಟು ತರಕಾರಿ ಬೆಳೀಲಿಕ್ಕೆ ಒಂದು ಇಷ್ಟ ಆಗೋ ಜಾಗವನ್ನು ಬಿಟ್ಕೊಳ್ಬೇಕು. ನೋಡಿ, ಇಲ್ಲಿ ಮನೆ ಹತ್ರದಲ್ಲಿ ಒಂದು ಇಷ್ಟ ಆಗೋ ತರಕಾರಿಗೆ ಅಂತೇಳಿ ಇಲ್ಲಿ ಒಂದು ಇಷ್ಟ ಆಗೋ ಜಾಗವನ್ನು ಬಿಟ್ಕೊಂಡಿದ್ದಾರೆ. ಈಗ ನಾವು ಇಲ್ಲೇನು ಡ್ರಿಪ್ ಲೈನ್ ಮಾಡಿದ್ದೀವೋ, ಇಲ್ಲಿಂದ ಮುಂದೆ ಇದು ತೋಟ. ಇಲ್ಲಿ ಪರ್ಮನೆಂಟು ಗಿಡಗಳು, ತೋಟಗಳು ಈ ಥರ ಇಲ್ಲಿ ಈ ಕಡೆ ಸೈಡ್ನಲ್ಲಿ ಪರ್ಮನೆಂಟ್ ಆಗಿದ್ದಾವೆ. ಇದ್ರ ಸುತ್ತ ರಸ್ತೆ ಇದೆ. ಹಾಗೆ ಪ್ರತಿ 6-6 ಅಡಿಗೆ ಹೇಳಿದಾಗೆ ಒಂದು ಡ್ರಿಪ್ ಲೈನ್ನ ನಾವು ಕನೆಕ್ಷನ್ ಮಾಡ್ಕೊಂಡಿದ್ದೀವಿ. ಈ 2 ತೆಂಗಿನ ಗಿಡದ ಮಧ್ಯ 15 ಅಡಿ ತೆಂಗಿನ ಗಿಡದಲ್ಲಿದೆ. ಅಲ್ಲಿ ಬೇಲಿಂದ ಅದು 20 ಅಡಿ ಅಲ್ಲಿದೆ. ಈಗ ನೋಡಿ, ಇಲ್ಲೊಂದು ಹಲಸನ್ನು ಹಾಕ್ಕೊಂಡಿದ್ದೇವೆ. ಅಲ್ಲೊಂದು ಬೇರೆ ಬೇರೆ ರೀತಿಯ ಗಿಡಗಳನ್ನು ಬಾರ್ಡ್ರಲ್ಲಿ ನಾವು ಈ ರೀತಿ ಮಾವಿನ ಗಿಡಗಳನ್ನೆಲ್ಲ ಈ ರೀತಿ ಎಲ್ಲ ಹಾಕ್ಕೊಳ್ಬೋದು. ಹಾಗೆ ಪೈಪ್ ಲೈನು ಇಲ್ಲಿ ಬಂದಿದೆ. ಈ ಪೈಪ್ ಲೈನ್ ಬಂದಿದ್ದ ಜೊತೆಗೆ ಈ ರೀತಿ ನಾವು ಸುತ್ತ ತೆಂಗನ್ನು ಹಾಕ್ಕೊಂಡು SPM ಅನ್ನು ಹಾಕ್ಕೊಂಡು ಜೆಟ್ರೋಪಾಗಳನ್ನು ನಾವು ಈ ರೀತಿ ಹಾಕ್ತೀವಿ. ಪ್ರತಿ ಜಾಗದಲ್ಲೂ ನಾವು ಇವಾಗ ಡ್ರಿಪ್ಪು ಆಗಿದೆ. ಇನ್ನೊಂದು 5 ನಿಮಿಷದಲ್ಲಿ ಡ್ರಿಪ್ಪು ಈಗ ಆನ್ ಆಗುತ್ತೆ, ಕರೆಂಟ್ ಬರ್ತದೆ. ನಾವು ಎಲ್ಲಾದರೂ ಕೆಲಸಕ್ಕೆ ಹೋಗ್ಬೇಕಾದ್ರೆ A to Z ಎಲ್ಲ ಸಾಮಾನುಗಳನ್ನ ನಾವೇ ತಗೊಂಡು ಹೋಗ್ತೀವಿ. ಯಾವುದನ್ನು ಅಲ್ಲಿ ಜಮೀನು ಮಾಲೀಕರ ಹತ್ರ ಏನನ್ನು ತಗೊಳ್ಳೋದಿಲ್ಲ. ಬರೀ ದೊಡ್ಡ ದೊಡ್ಡ ನೀರು ತುಂಬಲಿಕ್ಕೆ ಒಂದು 4 ಡ್ರಮ್ ಬಿಟ್ಟರೆ ಬಾಕಿ ಎಲ್ಲ ಸಾಮಾನುಗಳನ್ನ ತಗೊಳ್ತೀವಿ. ಈಗ ನೋಡಿ, ನಿಮಗೆ ನಾವು ಗೊಬ್ಬರವನ್ನು ಹಾಕಲಿಕ್ಕೆ ಈ ಥರ ಕುಕ್ಕಿಯನ್ನು ಬಳಸ್ಕೊಳ್ತೀವಿ. ಆಮೇಲೆ ಗಿಡಗಳು ಸಾಗಿಸ್ಲಿಕ್ಕೆ ಈ ಥರ ಬಾಣಲಿ ಬಳಸ್ತೀವಿ. ಆಮೇಲೆ ಈ ಥರ ಚಿಕ್ಕ ಹಾರೆಗಳು, ಆಮೇಲೆ ದೊಡ್ಡ ಹಾರೆಗಳು, ಇದು ಮಚ್ಚು, ಇದು ಕುಡ್ಲು, ಇದು ಮೋಟ್ರು ನಾವು ಬಳಸಲಿಕ್ಕೆ ಇದಕ್ಕೆ ಪೆಟ್ರೋಲ್ನು ಸಹ ಬಳಸ್ತೀವಿ. ಇದು 12 ಇಂಚಿದು, ಇದು ಗುಂಡಿ ತೆಗಿಲಿಕ್ಕೆ ಇದು 8 ಇಂಚು, ಇದು 6 ಇಂಚು, ಆಮೇಲೆ ಇದು ಕೊತ್ತುಗಳು, ಆಮೇಲೆ ಇದು ಚಿಕ್ಕ ಕೊತ್ತುಗಳು. ಆಮೇಲೆ ಗುಂಡಿ ತೆಗೆಯುವಾಗ ಮಣ್ಣು ತೆಗಿಬೇಕಾದ್ರೆ ನಾವು ಅದನ್ನು ಅದಕ್ಕೆ ಕಂಠ ತೆಂಗಿನ ಚಿಪ್ಪುಗಳು, ಆಮೇಲೆ ನಮ್ಮ ತೆಂಗಿನ ಇದು ಗಿಡಗಳಿಗೆಲ್ಲ ನೀರು ಇಳಿಲಿಕ್ಕೆ ಬಿಂದಿಗೆ, ಆಮೇಲೆ ಇದು ಡ್ರಿಪ್ ಐಟಮು, ಆಮೇಲೆ ಈ ಥರ ಗುದ್ಲಿಗಳು. ಇಷ್ಟು ಸಾಮಾನುಗಳನ್ನ ನಾವು ಇದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಇದೆ. ಈಗ ಸದ್ಯಕ್ಕೆ ನಾವು ಇಷ್ಟನ್ನು ತೋರಿಸ್ತಾ ಇದ್ದೇವೆ. ಇಷ್ಟೆಲ್ಲ ಸಾಮಾನು ತಗೊಂಡು ನಾವು ಅಲ್ಲಿ ಹೋದಾಗ ಅವ್ರ ಹತ್ರ ಒಂದು ಉರಿನೂ ಸಮೇತ ನಾವು ತಗೊಳ್ಳೋದಿಲ್ಲ. ಎಲ್ಲ ಎಕ್ವಿಪ್ಮೆಂಟ್ಸನ್ನು ನಾವೇ ರೆಡಿ ಮಾಡಿಕೊಂಡು ಅಲ್ಲಿ ಹೋಗ್ತೀವಿ. ಅಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಬೇಕು. ಇನ್ನು ನಾವು ಮಲಗುವಂಥ ಹಾಸಿಗೆ ಮತ್ತು ಆಮೇಲೆ ಎಲ್ಲ ತಲೆದಿಂಬು, ಬೆಡ್ಶೀಟು ಏನೇನಿದೆ, ಸ್ನಾನ ಮಾಡೋ ಸೋಪು ಗೀಪು ಎಲ್ಲ ಆಗಿ ನಮ್ಮ ವೆಹಿಕಲಲ್ಲಿ ನಾವು ಹೋಗಿ ಆ ಕೆಲಸವನ್ನು ಮುಗಿಸಿ ಕೊಟ್ಟು ಬರ್ತೇವೆ. ಈ ಥರದ ಒಂದು ವ್ಯವಸ್ಥೆ ನಮ್ಮಲ್ಲಿ ಇದೆ. ಕೃಷಿಗೆ ಬನ್ನಿ, ಕೃಷಿ ಭಾರಿ ತುಂಬ ಬೆಳೆದದ್ದು. ಯಾಕೆಂದರೆ ನಮ್ಮ ಕಲ್ಚರ್ ಎಗ್ರಿಕಲ್ಚರ್, ನಮ್ಮ ಫ್ಯೂಚರ್ ಇರೋದೇ ಎಗ್ರಿಕಲ್ಚರಲ್ಲಿ. ಅದರಿಂದ ನಮ್ಮ ಕಲ್ಚರ್ ಮುಂದೆ ಇನ್ನು ಯಾವುದೂ ಇಲ್ಲ. ಅದರಿಂದ ನೀವೆಲ್ಲರೂ ಕೃಷಿಗೆ ಬನ್ನಿ. ಈ ಕೃಷಿ ಕಲ್ಚರ್ ತುಂಬ ತುಂಬ ಇಂಪಾರ್ಟೆಂಟು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.